ಮಹಾತಾಯಿ ಪುರಾಣವನ್ನ ತಾವೆಲ್ಲರೂ ಕೂಡ ಬಹಳಷ್ಟು ಭಯಭಕ್ತಿಯಿಂದ, ತಾಯಿ ಚರಿತ್ರೆ ನಿಮಗೆಲ್ಲ ಗೊತ್ತದ, ಎಲ್ಲ ಪವಾಡಗಳು ಗೊತ್ತವ. ಆದರೂ ಕೂಡ ಪುರಾಣಿಕರ ಬಾಯಿ ಬಂದಿರತಕ್ಕಂಥ ಸಂಗೀತ ಮತ್ತು ತತ್ವ ಉಪದೇಶ ಮತ್ತು ಪುರಾಣ ಮೂರುಗಳನ್ನ ಸಮ್ಮಿಶ್ರ ಮಾಡಿ ಪುರಾಣವನ್ನು ಅವ್ರು ಹೇಳ್ತಾರೆ. ಯಾಕಂದ್ರೆ ಪುರಾಣವನ್ನು ನಾವು ಯಾಕೆ ಕೇಳಬೇಕು? ಇಷ್ಟೆಲ್ಲ ರಾತ್ರಿ ಕೂತ್ಕೊಂಡು ಅವ್ರು ಹೇಳಬೇಕು, ನಾವು ಕೇಳಬೇಕು, ಏನು ಕಾರಣ? ಮನುಷ್ಯನಲ್ಲಿ ಎರಡು ಮನಸ್ಸು ಇರ್ತವೆ, ಒಂದು ಒಳ್ಳೆಯ ಮನಸ್ಸು, ಒಂದು ಕೆಟ್ಟ ಮನಸ್ಸು. ಕೆಟ್ಟ ಮನಸ್ಸು ಹೇಳ್ತದೆ, ಕೆಟ್ಟದ್ದು ಮಾಡಿ, ಯಾವತ್ತು ಒಳ್ಳೇದು ಮಾಡಕ್ಕೆ ಹೋಗ್ಬೇಡ, ಉಪಕಾರ ಮಾಡಬೇಡ, ಯಾರಿಗೆ ಸಹಾಯ ಮಾಡಬೇಡ, ಏನು ಮಾಡಬೇಡ ಅಂತ ಕೆಟ್ಟ ಮನುಷ್ಯ ಹೇಳ್ತದ. ಒಳ್ಳೆ ಮನುಷ್ಯ ಹೇಳ್ತದ, ಹಂಗ ಅದು ಹಂಗೆ ಅಂತ ಮಾಡೋದು ಮಾಡಪ್ಪ, ನೀ ಒಳ್ಳೇದು ಮಾಡು, ಕೆಟ್ಟದ್ದು ಮಾಡಕ್ ಹೋಗ್ಬೇಡ. ಎರಡು ದ್ವಂದ್ವಗಳಲ್ಲಿ ಸಿಕ್ಕೊಂಡು ಮನುಷ್ಯ ಒದ್ದಾಡ್ತಾನೆ. ಅದನ್ನು ತಿಳ್ಕೊಳ್ಳೋ ಸಲುವಾಗಿ ಇವತ್ತು ಪುರಾಣವನ್ನು ನಾವು ಕೇಳಬೇಕಾಗಿದೆ ಅಂತ. ಪುರಾಣ ಮನುಷ್ಯನಿಗೆ ನಡ್ಲಿ ಕಲಿಸ್ಕೊಡ್ತದ, ನುಡ್ಲಿ ಕಲಿಸ್ಕೊಡ್ತದ, ಮಾತಾಡ ಕಲಿಸ್ಕೊಡ್ತದ, ಸಂಸ್ಕಾರವನ್ನು ಕೊಡ್ತದ. ಬರೀ ಪುರಾಣವನ್ನು ಕೇಳಿ ನಾವು ಎದ್ದು ಹೋಗಿ ಮೊದಲು ಹೆಂಗಿದ್ವಿ ಹೆಂಗೆ ಇದ್ವಿ ಅಂದ್ರೆ ಏನು ಅರ್ಥ ಇಲ್ಲ. ಏನಾದ್ರೂ ನಮ್ಮ ಜೀವನದೊಳಗೆ ಕೆಟ್ಟದಾಗಿರ್ತಕ್ಕಂಥ ಬದಲಾವಣೆ ಮಾಡ್ಕೋಬೇಕು. ಯಾವ್ದಾದ್ರು ಮನುಷ್ಯನಿಗೆ ಸುಮಾರು ಅಂದ್ರೆ ನಾವು ಅವನಿಗೆ ಸಿಟ್ಟು ಬರ್ತದೆ. ಪುರಾಣದ ಮುಖಾಂತರವಾಗಿ, ಸಾಹಿತ್ಯದ ಮುಖಾಂತರವಾಗಿ ಅವನಿಗೆ ತಿದ್ದತಕ್ಕಂಥ ಕೆಲಸ ಪುರಾಣ ಮಾಡ್ತದೆ. ಒಂದು ಸಲ ಒಬ್ಬ ಒಕ್ಕಲಿಗ ರೈತ ಹೊಲದಾಗ ಗಳೆ ಹಿಡ್ಕೊಂಡು ಒಂದು ಕನ್ನಡಿ ಸಿಕ್ಕಿತಂತ. ಕನ್ನಡಿ ಆಗಿನ ಕಾಲದಾಗ ಕನ್ನಡಿ ಗೊತ್ತಿಲ್ಲ, ಹೆಂಗಿರ್ತದ ಗೊತ್ತಿಲ್ಲ. ಕನ್ನಡಿ ಕನ್ನಡಿ ಯಾರು ನೋಡಿಲ್ಲ. ಹಿಂದಿನ ಕಾಲದೊಳಗ ಸಿಕ್ತಂತ ಹಿಂಗ್ ನೋಡ್ಕೊಂಡವ, ಇದು ನಮ್ಮ ಅಪ್ಪನ ಫೋಟೋ ಅದಲ್ಲ ನಾವು. ಯಾಕ ಕನ್ನಡಿ ಗೊತ್ತ, ಮುಖ ಕಾಣಿಸ್ತಾ. ಮಂದಿ ಹೇಳ್ತಿದ್ರು, ನಮ್ಮಪ್ಪ ನಾವು ಸೇಮ್ ಒಂದೇ ಇದ್ದೀವಿ ಅಂತ ಅಂತಿದ್ರು. ಗೊತ್ತಾಗ ನಮ್ಮ ಅಪ್ಪನ ಫೋಟೋ ಇದು ಅಂದ. ಚಂದ ಒರೆಸಿ ತಂದು ಟ್ರಂಕ್ನಾಗ ಮುಚ್ಚಿಟ್ಟ. ದಿನಾಲು ಕಿರಿ ತೆಗೆದು ನೋಡೋದು, ಅಪ್ಪನ ಫೋಟೋ ನೋಡ್ಕೊಂಡು ಕೂಡ ಅವತ್ತೇ ಕಾಣ್ತಿತ್ತು. ಕನ್ನಡ ಗೊತ್ತಿಲ್ಲ ಅವನು, ತಂದು ಇಡ್ತಿದ್ದ. ಇದನ್ನ ಮಾಡೋದ್ ಕಂಡು ಅವ್ನು ಹೇಳ್ತಾನೆ, ದಿವಸ ಏನ್ ತರ್ತದ ನೋಡ್ತಾನೆ ಇವ. ಚಾವಿ ಬರಕ್ಕೆ ತೆಗಿತಾನೆ, ನೋಡ್ತಾನೆ, ಮುಚ್ತಾನ, ಮತ್ತೆ ಚಾವಿ ಕೊಡ್ತಾನೆ, ಹತ್ರ ನೋಡ್ತಾನೆ. ಅವಾಗ ಏನ್ ಇರ್ಬೇಕದ್ರ? ಆ ಹೆಣ್ಮಗಳು ಒಂದ್ ದಿವಸ ಟ್ರಂಕ್ ಚಾವಿ ಮುರಿದು ಒಳಗೆ ಆಕೆ ನೋಡ್ಕೊಂಡು ಆಕೆ ಮುಖ ಕಾಣ್ತಾ ಇದ್ದಾನೆ. ಇದು ಯಾವ್ದು ಹುಡುಗಿ ಫೋಟೋ ಅಂದಳಕ್ಕೆ. ಕನ್ನಡ ಗೊತ್ತಿಲ್ಲ ಅವ್ರಿಗೆ, ಇದು ಯಾವ್ದೋ ಹುಡುಗಿ ತಂದೆ ಮುಖ ಕಾಣಿಸ್ತದೆ, ನಾನೇ ಅಂತ ಗೊತ್ತಿಲ್ಲ ಆಕೆ. ಬಾಜು ಮನೆಗೆ ಹೋದ್ರಕ್ಕೆ ಆಯಿ ಇದ್ದಾಳಕ್ಕೆ, ಆಯಿ ಇದು ಜಗಳ ಹಚ್ಚಕ್ಕೆ, ಎಲ್ಲಿ ಜಗಳ ಇಲ್ಲ ಜಗಳ ಹಚ್ಚಕನೆ. ಅಜ್ಜಿ ಇದು ನೋಡ, ನನ್ನ ಗಂಡ ತಂದು ಮನೆಗೆ ಇಟ್ಟಾನೆ, ಇದು ಏನದ, ಯಾರ ಫೋಟೋ ಇದು? ಆ ಮುದುಕಿ ನೋಡ್ತೀಗ, ತಂಗಿ ನಿನಗೆ ಗೊತ್ತಿಲ್ಲ, ಇದು ನೀನು ಬರಕಿಂತ ಬಂದ ಒಬ್ಬ ಹೆಂಡ್ತಿದ್ರು, ಆಕೆ ಫೋಟೋ ಅದು ಅಂತ.
ಮನೆಗೆ ಬಂದಳು ಅತ್ತಿದ್ರ ಮನ್ಯಾಗ, ಅತ್ತೆ ನೋಡ್ರಿ ನಿಮ್ಮ ಮಗ ಹೆಂಗ್ ಮಾಡ್ಯಾನ, ಏನ್ ಮಾಡ್ಯಾನ, ಒಂದು ಹುಡುಗಿ ಫೋಟೋ ತಂದು ಮುಚ್ಚಿಟ್ಟಾನ ನೋಡಮ್ ತೊಗೊಂಬ ಅಲ್ಲಿ ಅಂತ ಮುದುಕ ಕೈ ಕೊಟ್ರು ಹೆಂಗ್ ನೋಡ್ಕೋತು, ಮಾಡೋದು ಮಾಡ್ಯಾನ ಮುದುಕಿ ಮಾಡ್ಯಾನ ಅಂದ್ರೆ ಐತಿ. ಕನ್ನಡಿ ನಾವು ಹೆಂಗಿದ್ದೀವಿ ತೋರಿಸ್ಕೊಡ್ತದೆ, ಎಲ್ಲಿ ಏನ್ ಹತ್ತದ ವರ್ಷ ಒಳಗೆ ಬರ್ತದೆ. ಹಂಗ ಪುರಾಣ ಕೇಳ್ಬೇಕಾದಾಗ ನಾವು ಏನ್ ಮಾಡ್ಲಕತ್ತೀವಿ, ತಪ್ಪು ಮಾಡ್ಲಕತ್ತೀವಿ ಅಂತ ತಿಳ್ಕೊಂಡು ತಿಳ್ಕೊಂಡು ನಡ್ಲಿಕ್ಕೆ ಬರ್ತದೆ. ಆ ಪ್ರಸಂಗದೊಳಗೆ ಪ್ರತಿಯೊಬ್ಬರು ಕೂಡ ಪುರಾಣವನ್ನ ಕೇಳಬೇಕಾದಾಗ ಕೇಳೋರು ಕೇಳಕ್ಕೆ ಮರಿಬೇಕಂತ, ಹೇಳೋರು ಹೇಳಕತ್ತೀವಿ ಅಂತ ಮರಿಬೇಕಂತ. ಇಲ್ಲಿ ದೊಡ್ಡವರಿಲ್ಲ, ಸಣ್ಣವರಿಲ್ಲ, ಅವರಿಲ್ಲ, ಇವರು ಎಲ್ಲ ಸರಿಸಮಾನವಾಗಿರ್ತಕ್ಕಂಥದ್ದು. ಅಂತ ಪವಿತ್ರವಾಗಿರ್ತಕ್ಕಂಥ ಸ್ಥಾನದೊಳಗ ಪ್ರತಿಯೊಬ್ಬರು ಕೂಡ ದಿನಾಲು ಬಂದು ದರ್ಶನ ಮಾಡಿಕೊಂಡು ಪಾವನರಾಗ್ರಿ, ಪುಣ್ಯಾತ್ಮರಾಗ್ರಿ.